Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಐವತ್ತೆರಡನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಗಣಪತಿ ಭಟ್ ಕುಳಮರ್ವ.
ಹಿಂದಿನ ಸಂಚಿಕೆಯಲ್ಲಿ ಅಹಿಚ್ಛತ್ರಪುರವನ್ನು ಪ್ರವೇಶಿಸಿದಂತಹ ಯಜ್ಞಕುದುರೆಗೆ ವಿಶೇಷವಾದ ಮನ್ನಣೆನಿತ್ತು. ಶ್ರೀರಾಮಚಂದ್ರನಿಗೆ ಸಕಲ ಗೌರವಗಳನ್ನು ಸಲ್ಲಿಸಿ ಅಹಿಚ್ಛತ್ರದ ದೊರೆ ಶರಣಾಗತನಾಗಿದ್ದಾನೆ. ಅದರ ಜೊತೆಗೆ ರಾಮನಿಗೆ ಸರ್ವ ಸಮರ್ಪಣೆ ಮಾಡಿಕೊಂಡು ಮಗನಿಗೆ ಯುವರಾಜ್ಯಾಭಿಷೇಕವನ್ನು ಮಾಡಿ ಶ್ರೀರಾಮನ ಸೇವೆಗೆ ಅಂಥೇಳಿ ಲಕ್ಷ್ಮಣನ ಜೊತೆಗೆ ಹೊರಟು ಹೋಗ್ತಾನೆ ಎಂಬಲ್ಲಿಗೆ ಕಾಮಾಕ್ಷಿ ದರ್ಶನ ಎಂಬ ಎಂಟನೇ ಆಶ್ವಾಸ ಮುಕ್ತಾಯಗೊಂಡಿದೆ. ಇವತ್ತು ನವಮಾಶ್ವಾಸ, ಚ್ಯವನಾಶ್ರಮ ವರ್ಣನೆ.
ಸುಂದರಿ, ಇಂತು ಶತ್ರುಹಂ ತುಂಬಿದಿಳೆಗೆ ನನ್ನಿವೊಳಲ್ ಎಂಬೊಂದು ಜಸದಿಂ ಪೆಸರುವೆತ್ತು ಪುದಿದ ಪುದುವಾಳ್ವ ಪಾರ್ವರ ಬಂಚೆದರನ ಬಾಳ್ವನೆ ಎಂಬೊಂದು ನೆಗಳ್ತೆಗಡರ್ಪಾಗಿ ಸಂದ ಅಹಿಚ್ಛತ್ರ ಪುರವರದ ರಾಯನ ಮನ್ನಣೆಯ ಬಿರ್ದಂ ಕೈಕೊಂಡು ಮೂವಗಲಿರ್ದು ಬಳಿಕಂ ಆತನನೊಡಂಗೊಂಡು ತನ್ನಂಕೆಯಂಕದ ದಳಂಬೆರಸು ವಾಜಿಯ ಬೆನ್ನೊಳೆ ನಡೆದು ಪಲವುಂ ನಾಳ್ಕಳಂ ಕಳಿ ಕಳಿದು ಪೋಗೆ ಬೋಗೆ ಮುಂತೆ ಮುಂತೆ.
ಅಹಿಚ್ಛತ್ರದ ಪ್ರಸ್ತಾಪ ಬಂದದ್ದೇನು ನಿಜ, ಅದರ ವಿವರವನ್ನು ಕೊಟ್ಟಿಲ್ವಲ್ಲ ಅಂತ ಮನವರಿಕೆ ಆಗಿರಬೇಕು. ಕವಿ ಹೇಳ್ತಾನೆ, ಅಹಿಚ್ಛತ್ರಪುರ ಅಂತ ಹೇಳಿದ್ರೆ ಅಂಥಿಂಥದ್ದಲ್ಲ, ಸತ್ಯಲೋಕ ಎನ್ನುವುದೊಂದು ಇದ್ರೆ ಅದು ಅಹಿಚ್ಛತ್ರಪುರ ಅಂತ ಹೇಳ್ತಾನೆ. ಒಗ್ಗಟ್ಟಿನಿಂದ ಬಂಧು ಪ್ರೇಮದಿಂದ ಬ್ರಾಹ್ಮಣರು ಬಾಳ್ತಾ ಇದ್ದಾರೆ ಅಂತಂದ್ರೆ ಅದು ಅಹಿಚ್ಛತ್ರಪುರದಲ್ಲಿ ಅಂತ ಹೇಳ್ತಾನೆ. ಬ್ರಾಹ್ಮಣರ ಕುಲಧರ್ಮದ ವಸತಿಗೃಹವೇ ಅಹಿಚ್ಛತ್ರ ಅನ್ನುವಂತಹ ಒಂದು ವಿವರಣೆಯನ್ನು ಆತನ ಇಡ್ತಾನೆ. ಇಂತಹ ಪ್ರಸಿದ್ಧವಾದ ಅಹಿಚ್ಛತ್ರ ಪಟ್ಟಣಕ್ಕೆ ಹೋದಂತಹ ವಿವರವನ್ನೆಲ್ಲ ತಿಳಿಸಿಬಿಟ್ಟು ಅಲ್ಲಿನ ರಾಜನೆಯ ಮನ್ನಣೆಯನ್ನೆಲ್ಲ ಗಳಿಸಿಕೊಂಡು ಆತಿಥ್ಯವನ್ನು ಸ್ವೀಕರಿಸಿ ಮೂರು ದಿನಗಳ ಕಾಲ ಅಲ್ಲಿ ಸೊಗಸಿಂದ ಕಾಲ ಕಳೆದಂತಹ ರಾಮನ ಸೈನ್ಯ ರಾಜನನ್ನೂ ಒಡಗೊಂಡು ತನ್ನ ನಿಯಂತ್ರಣದ ಸೇನೆಯನ್ನು ಕೂಡಿಕೊಂಡು ಶತ್ರುಘ್ನನ ನೇತೃತ್ವದಲ್ಲಿ ಮುಂದಕ್ಕೆ ನಡೀತದೆ. ಕುದುರೆಯ ಹಿಂದೆ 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 ನಡೆದು ನಡೆದು ಒಂದಲ್ಲ ಎರಡಲ್ಲ ಹತ್ತು ಹಲವು ನಾಡುಗಳನ್ನು ಕಳೆದು ಕಳೆದು ಹೋಗುತ್ತಾ ಮುಂದೆ ಮುಂದೆ
ಭೂರಮೆಯ ನೇವಾಳಮೆಂಬಿನಂ ಪೊನಲ್ವರಿವ ಪಯೋಷ್ಣೀ ನದಿಯ ಕೂಲದೊಳ್ ಅಗ್ಗಿ ಮೊಗರ್ಗೆ ಬಾಣಸುಗೈದು ನಿಚ್ಚಂ ಉಯ್ವ ಜನ್ನದುರಿಯ ನಡೆಬೀದಿಯೆನೆ ಮುಗಿಲುದ್ದ ಮುಂದಿದ ಕರುಗೆಯಿಂ ಅಗ್ನಿಗೊಂಡದೊಳ್ಪೊತ್ತುವ ನರುನೆಯ್ಯ ನೆಲ್ ಅರಳ ಬಲಿಗೂಳ ಸಿರಿಕಂಡ ಸೆಕ್ಕೆಯ ಸೌದೆಯ ಕಮರಿಂ ಪೊರೆದು ಎಲ್ಲೆಡೆಯೊಳ್ ಎತ್ತಂ ಪಳಂಚಲೆ ಬೆಲರಿಂ ತೋರ ಮರಂಗಳ ಪಾರುಗೊಂಬನೇರಿ ರಯ್ಯಮಾಗೆ ಮೊರೆವ ಕುಕಿಲ್ವ ಪಾಡುವ ಬಾಸೆವಕ್ಕಿಗಳ ಗಜಬಜದಿಂ ನಿರುವೈರಂ ಕೂಡಿ ಬಾಳ್ವ ಮೃಗಂಗಳದೊಂದು ನೆರವಿಯಿಂ ತಾಂ ತಮಗಣಂ ಭಯಮಿಲ್ಲೆನೆ ಸ್ವೇಚ್ಛೆಯಿಂ ಮೇದು ಮುನಿಗಳ್ಗೆ ಏವೊಳ್ತುಂ ಪಾಲನೀವ ಸಗ್ಗದ ಆವನ್ ಇಳಿಕೈವಾಶ್ರಮದ ಕಳಿಂ ತೋರ್ಪ ತಪೋವನ ಮುಂದು ಕಣ್ಗೊಳಿಸಲೊಡಂ.
ಹಲವು ನಾಡುಗಳನ್ನು ಕಳೆದು ಹೋಗುತ್ತಾ ಹೋಗುತ್ತಾ ಮುಂದೆ ಹೋಗುವಾಗ ಕಂಡದ್ದು ಕಲಕಲ ನಿನಾದದಿಂದ ಹರಿಯುತ್ತಿರತಕ್ಕಂತಹ ಪಯೋಷ್ಣಿ ನದಿ. ಇದನ್ನು ಕವಿ ಹೇಳ್ತಾನೆ, ಭೂವನಿತೆಯ ನೇವಳದಂತೆ ವರ್ತುಲಾಕಾರವಾಗಿ ಹರಿಯುತ್ತಿರತಕ್ಕಂತಹ ಪಯೋಷ್ಣಿ ನದಿ ಅಂತ. ಈ ನದಿಯ ದಂಡೆಯಲ್ಲಿ ದೇವತೆಗಳಿಗೆ ಅಡಿಗೆ ಮಾಡಿ ದಿನವೂ ಒಯ್ಯುವ ಯಜ್ಞಾಗ್ನಿಯ ಸಂಚಾರ ಮಾರ್ಗ ಎಂಬಂತೆ ಮೋಡದವರೆಗೆ ಏರಿದ ಕರಿಯ ಹೊಗೆ. ಕವಿ ಹೊಗೆ ವರ್ಣನೆ ಮಾಡಿದ್ದು ನೋಡಿ. ದಿನ ದಿನ ಅಡುಗೆ ಮಾಡಿ ಆ ಅಡುಗೆಯನ್ನು ಸ್ವರ್ಗಕ್ಕೆ ಹೊತ್ತೊಯ್ಯತಕ್ಕಂತಹ ಯಜ್ಞಾಗ್ನಿ, ಆ ಯಜ್ಞಾಗ್ನಿಯ ಸಂಚಾರ ಮಾರ್ಗವೇ ಮೋಡ. ಏರಿದ ಈ ಹೊಗೆ ಈ ರೀತಿಯಲ್ಲಿ ಕಂಗೊಳಿಸ್ತಾ ಇದೆ ಅಂತಾನೆ. ಅಷ್ಟು ಮಾತ್ರ ಅಲ್ಲ, ಅಗ್ನಿಕುಂಡದ ವರ್ಣನೆಯನ್ನು ಮಾಡ್ತಾನೆ. ಅಗ್ನಿಕುಂಡದಲ್ಲಿ ಹೊತ್ತುವ ಹವಿಸ್ಸುಗಳು ಏನೆಲ್ಲ? ಪರಿಮಳದ ತುಪ್ಪ, ಭತ್ತದ ಅರಳು, ಬಲಿ ಕೂಳು, ಶ್ರೀಗಂಧದ ಚೆಕ್ಕೆಯ ಸೌದೆಯ ವಾಸನೆ, ಇವುಗಳೆಲ್ಲದರಿಂದ ಪುನೀತವಾಗಿರ್ತಕ್ಕಂತಹ ಸೌರಭವು ಸುವಾಸನೆಯನ್ನು ಹೊತ್ತುಕೊಂಡ ಗಾಳಿಯು ದೊಡ್ಡ ಮರಗಳ ತುದಿಗೊಂಬೆ ಏರಿ ರಮ್ಯವಾಗಿ ಮೊರೆಯುವ, ಕುಕಿಲಿರುವ, ಹಾಡುವ ಸಾಧು ಪಕ್ಷಿಗಳ ಗಜಬಜವನ್ನೂ ಸೇರಿಕೊಂಡು, ಪರಿಮಳ ಹಾಗೂ ಹಕ್ಕಿಗಳ ಕಲರವ ಎರಡೂ ಸೇರಿಕೊಂಡು ವೈರ ಬಿಟ್ಟು ಜಾತಿ ವೈರವನ್ನು ತೊರೆದು ಜೊತೆಗೂಡಿ ಬಾಳುವ ಮೃಗಗಳ ಒಂದು ಗುಂಪಿನಿಂದ ತಮ್ಮಷ್ಟಕ್ಕೆ ತಮಗೆ ಏನೂ ಭಯವಿಲ್ಲವೆಂದು ಅತ್ಯಂತ ಸ್ವೇಚ್ಛೆಯಿಂದ ಹುಲ್ಲು ತಿಂದು ಮುನಿಗಳಿಗೆ ಯಾವ ಹೊತ್ತಿಗೂ ಹಾಲು ಕೊಡತಕ್ಕಂತಹ ಹಾದಿ ಬೀದಿಯಲ್ಲಿರುವ ಕಸದಿ ಹುಲ್ಲನ್ನು ತಂದು ಮೇದು ಮನೆಗೈದೆ ಅಮೃತವನ್ನೀಯುವಂತಹ ಕಾಮಧೇನುವನ್ನು ಹೀಯಾಳಿಸುವ ಆಕಳಿನಿಂದ ತೋರುವ ತಪೋವನವೊಂದು ಕಂಗೊಳಿಸಿತಂತೆ.
ರಾಜಂ ಸುಮತಿಯೊಳ್ ಇದೇಂ ತಪೋವನಂ ಆವ ಮುನಿ ಪುಂಗವನಾಶ್ರಮಂ ಪೇಳ ಎಂದು ಬೆಸಗೊಳ್ಳುವುದುಂ ಶತ್ರುಹಂಗೆ ಇಂತೀ ತಪೋವನಂ ಅಶ್ವಿನಿ ದೇವತೆಗಳ್ಗೆ ಸುರಪಂಕ್ತಿಯೊಳ್ ಎಡೆಗೈದು ಹವಿರ್ಭಾಗಮಂ ಸಲ್ಲಿಸಿದ ಚವನ ಋಷಿಗಳಾಶ್ರಮವೆಂದಂ ಏಗಳ್ ಎಂತು ಏಂ ಆರ್ ಆ ಮುನಿಪಂ ಜಂಟಿ ದೇವರ್ಗೆ ಎಂದು ಸುರರೊಳ್ ಪಂತಿಗೊಟ್ಟನೇಕೆ ಆ ನರಿವಂತು ಬಣ್ಣಿಸಿ ಪೇಳ ಎಂಬುದು ಅಳ್ತಿಯಿಂ ಕಥಿಸಿದನ್ನದೆಂತೆನೇ.
ವಿಶಿಷ್ಟವಾಗಿರ್ತಕ್ಕಂತಹ ನದಿ, ಅದರ ತಟದಲ್ಲಿರ್ತಕ್ಕಂತಹ ಈ ಪುಣ್ಯತಮವಾಗಿರ್ತಕ್ಕಂತಹ ಆಶ್ರಮ, ತಪೋವನ, ಇವುಗಳನ್ನೆಲ್ಲ ನೋಡಿದಾಗ ರಾಜ ಬಹಳ ಚಿತ್ತಾಕರ್ಷಣೆಗೊಂಡು ಕೇಳ್ತಾನಂತೆ, ಯಾವ ತಪೋವನ, ಯಾವ ಮುನಿಶ್ರೇಷ್ಠನ ಆಶ್ರಮ ಅಂತ ಮಂತ್ರಿಯ ಹತ್ರ ಕೇಳಿದಾಗ ಶತ್ರುಘ್ನ ಈ ತಪೋವನದ ವಿವರವನ್ನು ಹೇಳ್ತಾನೆ. ಅಶ್ವಿನಿ ದೇವತೆಗಳಿಗೆ ಸುರಪಂಕ್ತಿಯಲ್ಲಿ ಎಡೆ ಮಾಡಿ ಹವಿರ್ಭಾಗವನ್ನು ಸಲ್ಲಿಸಿದ ಚ್ಯವನ ಮಹರ್ಷಿಗಳ ಆಶ್ರಮ ಅಂತಾನೆ. ಹಿನ್ನೆಲೆ ಕಥೆಯೊಂದು ಬಂದಾಗ ತಕ್ಷಣವಾಗಿ ಪ್ರಶ್ನೆಗಳು ಹುಟ್ಟಿಕೊಳ್ತವೆ. ಯಾವಾಗ, ಏಕೆ, ಹೇಗೆ, ಯಾರು, ಏನು ಇತ್ಯಾದಿ ಪ್ರಶ್ನೆಗಳ ಸರಮಾಲೆಯೇ ಮೂಡಿಬಂತು. ಚ್ಯವನ ಮಹರ್ಷಿಗಳ ಕಥೆಯನ್ನು ಕೇಳಬೇಕು ಅನ್ನುವಂತಹ ಉತ್ಸಾಹ ಈ ಪ್ರಶ್ನೆಗಳನ್ನೆಲ್ಲ ಹುಟ್ಟು ಹಾಕಿತು. ಅವಳಿ ದೇವತೆಗಳಿಗೆ ಆತ ಯಾವಾಗ ಸುರರಲ್ಲಿ ಹಂತಿಕೊಟ್ಟ, ಯಾಕಾಗಿ ನಾನು ಕುತೂಹಲಿತ ಮನಸ್ಸನಾಗಿದ್ದೇನೆ, ನನಗೆ ತಿಳಿಯುವಂತೆ ಬಣ್ಣಿಸಿ ಹೇಳು ಅಂತ ಹೇಳಿ ಪ್ರೀತಿಯಿಂದ ಸಲುಗೆಯಿಂದ ಕೇಳ್ತಾನೆ. ಅದು ಹೇಗೆಂದರೆ,
ಈ ಪೊಡವಿಯೊಳ್ ನಿಂದ ಪಳನುಡಿವೆಂಡಿರ್ಗೆ ಗಂಡನೆನಿಸಿ ಬಂದ ಹೂನ್ಯಕ್ಕೆ ಮೊದಲಿಗನಾಗಿ ಸಂದ ಜೋಗಿಗಳ ಪಿರಿಯನೊರುವಂ ಭೃಗುವೆಸರರಿಸಿಯುಂಟು. ಆತನೊರ್ಮೆ ಮೊಗಸಿದ ಗರವಟ್ಟಕ್ಕೆ ಸಮಿತ್ಕಾರಂಗಳಂ ತಿರಿತರ್ಪೊಂದುಜ್ಜುಗದಿಂ ಬೈಗುವಳ್ತಿಗೆ ತನ್ನಾಶ್ರಮದ ತಣಿಂ ಪೊರವೋದಂ.
ಈ ಭೂಮಂಡಲದಲ್ಲಿ ವೇದವನಿತೆಯರಿಗೆ ಗಂಡ ಎನ್ನಿಸಿ, ಕವಿ ಎಷ್ಟು ಸೊಗಸಾಗಿ ಹೇಳ್ತಾನೆ, ಅವನು ವೇದದಲ್ಲಿ ಎಷ್ಟು ನಿಪುಣ ಅಂತ ಹೇಳ್ತಕ್ಕಂಥದ್ದನ್ನು ವೇದವನಿತೆಯರ ಗಂಡ ಅನ್ನತಕ್ಕಂತಹ ಮಾತಿನ ಮುಖಾಂತರ ವರ್ಣಿಸ್ತಾನೆ. ಅದ್ರ ಜೊತೆಗೆ ಪುಣ್ಯಕ್ಕೆ ಮೊದಲಿಗ, ಎಂಥ ಪುಣ್ಯ ಪುರುಷ ಅನ್ನುವುದನ್ನು ಹೀಗೆ ಹೇಳ್ತಾನೆ. ಹೀಗಿರ್ತಕ್ಕಂತಹ ಒಬ್ಬ ಯೋಗಿ, ಆ ಯೋಗಿಗಳ ಪೈಕಿ ಪರಮ ಹಿರಿಯ ಯೋಗಿಯಾಗಿರ್ತಕ್ಕಂಥವನು ಭೃಗು ಮಹರ್ಷಿ ಅಂತ ಒಬ್ಬ ಇದ್ದ. ಇವನೊಮ್ಮೆ ಯಜ್ಞವನ್ನು ಮಾಡಬೇಕು ಅಂತ ಬಯಸಿದಂತೆ. ಯಜ್ಞ ಯಾಗಕ್ಕೆ ಸಮಿತ್ತುಗಳು ಬೇಕು, ಹಾಗಾಗಿ ಸಮಿತ್ತುಗಳ ಸಂಗ್ರಹಕ್ಕೆ ಅಂತ ಹೇಳಿ ಅದನ್ನು ತರುವ ಉದ್ಯೋಗಕ್ಕಾಗಿ ಸಂಜೆಗೆ ತನ್ನ ಆಶ್ರಮದಿಂದ ಹೊರಕ್ಕೆ ಹೋಗ್ತಾನಂತೆ. ಆಗ
ಆಗಳ್ಗೆ ಆ ಪೊಳ್ತು ಏ ಪೊಳ್ತುಂ ಪೊಳ್ತಂ ಪಾರುತಿರ್ದ ದಮನನೆಂಬೊರುವ ನಳಿರಕ್ಕಸಂ ಉಟಜಮಂ ನೋಳ್ದು ಸೊರ್ಕಿ ನುರ್ಕಿಂ ಪೊಡೆವ ಸಿಡಿಲ ಬಿರುದನಿಯೊಳ್ ಮುನಿಕಾಂತೆಯಾವಳ್ ಎತ್ತ ಓದಳ್ ಆರ್ ಏನೆಂದು ಗದರಿ ಅತ್ತ ಮಿತ್ತಂ ಕಂಡು ಕಾಣದೆ ಮತ್ತಂ ಕುಂಡದಗ್ನಿಯಂ ಜರುವಿದಂ.
ಹಲವಾರು ಸಮಯದಿಂದ ಭೃಗುಮುನಿಗಳು ಹೊರಗೆ ಹೋಗುವುದನ್ನೇ ಕಾಯುತ್ತಾ ಇದ್ದಂತಹ ಸಮಯವನ್ನು ಗಮನಿಸ್ತಾನೆ ದಮನನೆಂಬ ಒಬ್ಬ ರಾಕ್ಷಸ. ದುಷ್ಟ ರಾಕ್ಷಸನು ಪರ್ಣಶಾಲೆಯನ್ನು ಪ್ರವೇಶಿಸ್ತಾನೆ. ಸೊಕ್ಕಿನಿಂದ ಗರ್ಜಿಸ್ತಾ ಇದ್ದಾನಂತೆ. ಫಕ್ಕನೆ ಕಾಣಿಸುವ ಸಿಡಿಲಿನ ಕರ್ಕಶದ ಧ್ವನಿಯಲ್ಲಿ ಬೊಬ್ಬಿಡ್ತಾನಂತೆ. ಯಾರು ಮುನಿಕಾಂತೆ, ಎಲ್ಲಿದ್ದಾಳೆ, ಎತ್ತ ಹೋಗಿದ್ದಾಳೆ? ಈ ಕರ್ಕಶದ ಆರ್ಭಟಕ್ಕೆ ಯಾರು ಎತ್ತ ಏನು ಅನ್ನತಕ್ಕಂತಹ ಗರ್ಜನೆಗೆ ಅಗ್ನಿ ಹೆದರ್ತಾನಂತೆ. ಕುಂಡದಲ್ಲಿರ್ತಕ್ಕಂತಹ ಅಗ್ನಿಯನ್ನೇ ಜಬರ್ದಸ್ತ್ ಮಾಡಿ ಕೇಳ್ತಾನಂತೆ, ಹೆದರಿಸಿ ಮಾತಾಡ್ತಾನಂತೆ.
ಅಂತಪುದುಂ ವೈಶ್ವಾನರಂ ಈ ಮರ್ಬಿಗನೊಂದು ಜಂಕಣೆಗೆ ಬೆದರಿ ನಡುಗಿ ಮುನಿಪತ್ನಿಯನ್ ಅಂತರುವತ್ನಿಯಂ ಪತಿಪರಾಯಣೆಯಂ ತೋರಿಸಲೊಡಂ ಕೂಳಂ ಪತ್ತೆ ಸಾರ್ದು ಕೊಡನ ಮರಿಯ ಪೆಡೆಯಂ ತುಡುಕುವೆಗ್ಗನಂತಿರೆ ಕೊಡನ ಮರಿಯ ಪೆಡೆಯಂ ತುಡುಕುವ ಎಗ್ಗನಂತಿರೆ ಸತಿಯ ನಿಡುಜಡೆಯಂ ಪಿಡಿದು ಈಳ್ದು ಉಯ್ಯುತಂ ಇರ್ದಂ.
ಭಯದಿಂದ ಒಳಗೆ ಅವಿತು ಕುಳಿತಿದ್ದಂತಹ ಭೃಗು ಮಹರ್ಷಿಗಳ ಮಡದಿ ಎಲ್ಲಿದ್ದಾಳೆ ಅಂತ ಝಂಕಿಸಿ ಅಗ್ನಿಯನ್ನು ಜೋರು ಮಾಡಲಾಗಿ ಅಗ್ನಿ ಹೆದರ್ತಾನೆ, ಕೈಕಾಲು ಬಿಡ್ತಾನೆ. ರಕ್ಕಸನ ಅಬ್ಬರಕ್ಕೆ ಹೆದರಿ ತಾಯಿ ಇಂಥ ಕಡೆಯಲ್ಲಿದ್ದಾಳೆ ಅಂತ ತೋರಿಸ್ತಾನಂತೆ. ಗರ್ಭಿಣಿಯು ಪತಿಪರಾಯಣಿಯೂ ಆದಂತಹ ಮುನಿಪತ್ನಿಯನ್ನು ತೋರಿಸಿದಾಗ ದುಷ್ಟ ನೇರವಾಗಿ ಅವಳ ಬಳಿ ಹೋಗ್ತಾನೆ. ಘಟಸರ್ಪದ ಹೆಡೆಗೆ ಕೈಯಿಕ್ಕುವ ಹಾಗೆ ಕವಿ ಹೇಳ್ತಾನೆ, ಹೆಡ್ಡನ ಹಾಗೆ, ಗಮಾರನ ಹಾಗೆ, ಮೂಢನ ಹಾಗೆ ಅಂತ. ಯಾಕಂದ್ರೆ ಕೊಡದೊಳಗೆ ಇರತಕ್ಕಂತಹ ವಿಷಸರ್ಪ ಮೊದಲೇ ಕೆರಳಿರ್ತದೆ, ಹೋಗಿ ಅದಕ್ಕೆ ಕೈ ಇಕ್ಕುವ ನಿಜವಾಗಿ ಹೆಡ್ಡನಲ್ಲವೇ, ಅವನ ಪರಿಸ್ಥಿತಿ ಹೇಗಾದೀತು ಅಂದ್ರೆ ತಾನು ಮಾಡ್ತಕ್ಕಂಥ ಈ ಕೆಲಸ ಎಷ್ಟು ಘನಘೋರವಾದದ್ದು, ಅದರ ಪರಿಣಾಮ ಎಷ್ಟು ದುಷ್ಟವಾದದ್ದು ಎನ್ನುವುದರ ಅರಿವೂ ಇಲ್ಲದೆ ಈ ರಾಕ್ಷಸ ಹೆಡೆಗೆ ಕೈ ಹಾಕ್ತಾನೆ, ಮುಡಿಗೆ ಕೈ ಹಾಕ್ತಾನೆ, ಆ ಮುನಿಪತ್ನಿಯ ಜಡೆ ಹಿಡಿದು ದರ ದರ ದರನ ಎಳ್ಕೊಂಡು ಹೋಗ್ತಾನಂತೆ.
ಆಹಾ, ಮರುಗದರಾರೋ ಕಟುಕನ ಬಂದಿಯೊಳಾದ ವಿನಂತಿರೆ ಮುನಿಕಾಂತೆ ಬೆಳ್ಕುರಿಂ ಸಿಡಿಮಿಡಿಗೊಂಡು ದೆಸೆಗೆಟ್ಟು ಬಾಯ್ವಿಟ್ಟು ಪಿಂದೆಸೆಯನೆ ನೋಡಿ ನೋಡಿ ಹಾ ಮುನಿ ಹಾ ಗುರು ಹಾ ನಾಥ ಹಾ ನಾಯಕ ದಾನವನೊಂದು ಸೆರೆಯಿಂ ರಕ್ಷಿಸೈ ದಾನವನೊಂದು ಸೆರೆಯಿಂ ರಕ್ಷಿಸೈ ರಕ್ಷಿಸೈ ಎಂದು ಕೀರಿದಳ್.
ಈ ಭೀಕರ ಸನ್ನಿವೇಶವನ್ನು ಕವಿ ವರ್ಣಿಸ್ತಾನೆ.
ಚಿಂತಾಜನಕವಾಗಿರ್ತಕ್ಕಂಥ ಅವಳ ಪರಿಸ್ಥಿತಿ ನೋಡಿ ಮರುಗದವರು ಯಾರು? ತುರುಕನ ಬಂದಿಗೊಳಗಾದ ಹಸುವಿನಂತೆ ಅಂತ ಕವಿ ಹೇಳ್ತಾನೆ. ಮುನಿಕಾಂತೆಯ ಭಯ ಹೇಗಿತ್ತು ಅಂದ್ರೆ ತುರುಕನ ಬಂದಿಗೊಳಗಾದ ಹಸುವಿನಂತೆ. ಹಸುವನ್ನು ಕದ್ದುಕೊಂಡು ಹೋಗ್ತಕ್ಕಂಥವ್ರು, ಅಂತಹ ಒಬ್ಬ ತುರುಕ ಹಸುವನ್ನು ಎಳ್ಕೊಂಡು ಹೋದ್ರೆ ಹೇಗೆ? ಅವನು ಯಾತಕ್ಕೆ ಕೊಂಡೋಗ್ತಾನೆ? ಕಸಾಯಿಖಾನೆಗಾಗಿಯೇ ಕೊಂಡೋಗ್ತಾನೆ. ಈ ಬಗೆಯಲ್ಲಿ ಭಯಗೊಂಡಂತಹ ಆಕೆಯ ತಳಮಳ, ಆಕೆಗೆ ದಿಕ್ಕು ತೋರಲಿಲ್ಲ. ಬಾಯಿ ಬಿಟ್ಟು ಹಿಂದೆ ಹಿಂದೆ ನೋಡಿ, ಹಾ ಮುನಿ, ಹಾ ಗುರು, ಹಾ ನಾಥ, ಹಾ ನಾಯಕ, ದಾನವನ ಸೆರೆಯಿಂದ ರಕ್ಷಿಸಯ್ಯ ಅಂತ ತನ್ನ ಮನದನ್ನು ನನ್ನು ಕೂಗಿ ಕೂಗಿ ಕೀರಲದಿಂದ ಕರೆಯುತ್ತಾಳಂತೆ.
ಆ ವೇಳೆಯೊಳ್ ಇಂತು ಭಯತ್ರಸ್ತೆಯಪ್ಪ ಹದಿ ಬದೆಯ ಬಸಿರಿಂ ಗಳ್ಕನೆ ಗರ್ಭಂ ಸೋರ್ದು ನೆಲನ ನಿಳಿಯೆ ಪಿಂಡದಿಂ ಒಂದು ಮೂರ್ತಿಯೊಗೆ ತಂದು ಮೈವೆತ್ತು ಕೊಲೆಗನಂ ತಡೆದು ಪೊಲ್ಲದ ಕಜ್ಜಮನ್ ಒಡರ್ಚಿದ ನೀಂ ಪೊತ್ತಿ ಬೂದಿಯೊಲ್ ಆಗೆಂದು ಶಪಿಸಲೊಡಂ ದಮನಂ ಸುಟ್ಟು ಉರಿದು ಕರಿಮುರಿವೋದಂ.
ಹದಿಬದೆಯ ಆಕ್ರಂದನ ಎಷ್ಟಾಯಿತು ಅಂತಂದ್ರೆ ಅವಳ ಗರ್ಭವೇ ಜಾರಿ ಹೋಯಿತಂತೆ. ಕಂಗಾಲಾಗಿರತಕ್ಕಂತಹ ಪತಿವ್ರತ ಸ್ತ್ರೀಯ ಗರ್ಭದಿಂದ ಪಕ್ಕನೆ ಪಿಂಡವು ಸೋರಿ ನೆಲಕ್ಕಿಳಿಯಿತು ಅಂತ ಕವಿ ಹೇಳ್ತಾನೆ. ಒಂದು ಮೂರ್ತಿ ಹುಟ್ಟಿದೆಯಂತೆ, ಮನುಜನ ಆಕಾರ ತಾಳಿದೆಯಂತೆ, ಮಗುವಿನ ಆಕಾರವನ್ನು ತಳೆದಿರ್ತಕ್ಕಂತಹ ಆ ದಿವ್ಯ ರೂಪ ಕೊಲೆಗಾರನನ್ನು ತಡೀತದೆ. ಕೆಟ್ಟ ಕೆಲಸವನ್ನು ಮಾಡಿದ ನೀನು ಹೊತ್ತಿ ಬೂದಿಯಾಗು, ಘೋರ ಶಾಪವನ್ನು ಕೊಡ್ತದಂತೆ ಆ ಮಗು. ಈ ಶಾಪಕ್ಕೆ ದಮನ ಸುಟ್ಟೇ ಹೋದ. ದಮನನ ದಮನ ಈ ಬಗೆಯಲ್ಲಿ ಆಯಿತು.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಗಣಪತಿ ಭಟ್ ಕುಳಮರ್ವ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.